ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರೀಕ್ಷೆ ಎರಡರ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳೇ ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ. ಸೊ ಮಾಡಲ್ ಕ್ವಶನ್ ಪೇಪರು ಮತ್ತು ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿ ಎಲ್ಲವನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ, ಅದೊಂದು ಸತಿ ಗ್ಲ್ಯಾನ್ಸ್ ಮಾಡಿ. ಸೊ ಈಗ ನೀವು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದರೆ ಇನ್ನು ಕೇವಲ ಮೂರು ಗಂಟೆಗಳು ಮಾತ್ರ ಇದ್ದಾವೆ, ಮೂರರಿಂದ ನಾಲ್ಕು ಗಂಟೆಗಳು. ಹಾಗಾಗಿ ನಿಮಗೆ ಇದೊಂದು ಮಾಡೆಲ್ ಕ್ವಶನ್ ಪೇಪರು ಹಾಗೆ ನೀವು ತೆಗೆದುಕೊಳ್ಳಿ ಮಕ್ಕಳ. ಸೊ ಯಾವ ರೀತಿ ಬೋರ್ಡಿಂದ ಎಕ್ಸಾಮ್ ಕೇಳ್ತಾರೆ ಅನ್ನೋದು ನಿಮಗೊಂದು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಸೊ ಈಗ ನೀವು ಹೋಗ್ತಿರೋದ್ರಿಂದ ಒಂದು ಸರಿ ಇದನ್ನು ನೋಡಿ ಎಕ್ಸಾಮ್ಗೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಫಸ್ಟ್ ಮೇನಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳಿರ್ತದೆ. ಎ ಮತ್ತು ಬಿ ಎಂಬ ಯಾವುದೇ ಎರಡು ಧನ ಪೂರ್ಣಾಂಕಗಳಿದ್ದು ಅವುಗಳ ಮಸಹ ಮತ್ತು ಲಸಹಗಳು ಕ್ರಮವಾಗಿ ಎಚ್ ಮತ್ತು ಎಲ್ಗಳಾಗಿದ್ದಾಗ ಅವುಗಳ ಸರಿಯಾದ ಸಂಬಂಧ ಕೇಳಿದ್ದಾರೆ. Very important question. So ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. So H C F into L C M is equals to A into B. So ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ನೋಡಿ, ಇದೆಲ್ಲ ನಿಮಗೆ ಬೋರ್ಡಿಂದ ಕೊಟ್ಟಿರೋದ್ರಿಂದ ಆನ್ಸರನ್ನು ಅವರು ಇದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ಇದೇ ರೀತಿ ಬರೀಲಿಕ್ಕೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಎರಡನೇ ಪ್ರಶ್ನೆ, x square plus four x plus four is equals to zero. ಈ ಸಮೀಕರಣದ ಶೋಧಕವು ಏನಾಗಿರ್ತದೆ? ಸೊ ಶೋಧಕ ಅಂದರೆ delta is equals to b square minus four a c. So ಒಂದು ಸೂತ್ರಕ್ಕೆ ಹಾಕಿ ಕಂಡುಹಿಡಿದಾಗ ನಮಗೆ ಡೆಲ್ಟಾ ಝೀರೋ ಆಗಿರ್ತದೆ. ಹಾಗಾಗಿ option A is the right answer. Next ಮೂರನೇ ಪ್ರಶ್ನೆ, sine of ninety mine ninety degree minus theta divided by cos of ninety theta minus theta ಇದಕ್ಕೆ ಸಮನಾದದ್ದು. ಸೊ ಸೈ ಇದರ ಆನ್ಸರ್ ಕಾಟ್ ಥೀಟಾ ಆಗ್ತದೆ. Option D is the right answer. ನಾಲ್ಕನೇ ಪ್ರಶ್ನೆ, ಮೂಲ ಬಿಂದುವಿನಿಂದ M of four comma three ಬಿಂದುವಿಗೆ ಇರುವ ದೂರ. ಸೊ ಮೂಲ ಬಿಂದುವಿನಿಂದ ಕೇಳಿರೋದ್ರಿಂದ ಮಕ್ಕಳ square root of x square plus y square ಫಾರ್ಮನ್ನು ಫಾರ್ಮುಲವನ್ನು ಹಾಕಿದಾಗ ನಮಗೆ four four ಝ sixteen plus three three ಝ nine ಆಗ್ತದೆ. ಹಾಗಾಗಿ square root of twenty five. So ಹಾಗಾಗಿ ಐದು ಮಾನಗಳು ಬರ್ತದೆ. ಆಪ್ಷನ್ ಎ ಸರಿಯಾಗಿರುವ ಉತ್ತರ. ಐದನೇ ಪ್ರಶ್ನೆ, ಕುಂದಿಲ್ಲದ ಒಂದು ದಾಳವನ್ನು ಎರಡು ಬಾರಿ ಉರುಳಿಸಿದಾಗ ಸಾಧ್ಯವಿರುವ ಎಲ್ಲ ಫಲಿತಗಳ ಸಂಖ್ಯೆ. ಸೊ ಒಂದು ದಾಳವನ್ನು ಎರಡು ಬಾರಿ ಉರುಳಿಸಿದಾಗ ನಮಗೆ ಅಲ್ಲಿ ಸಾಧ್ಯವಾಗುವ ಫಲಿತಗಳು ಒಟ್ಟು ಮೂವತ್ತಾರು ಫಲಿತಗಳಾಗ್ತವೆ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್. ಆರನೇ ಪ್ರಶ್ನೆ, ವೃತ್ತದ ವ್ಯಾಸ ಹದಿನಾಲ್ಕು ಸೆಂಟಿಮೀಟರ್ ಆಗಿದ್ದಾಗ ಅದರ ಪರಿಧಿ ಎಷ್ಟು? ಸೊ ವ್ಯಾಸ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಹದಿನಾಲ್ಕು, ಆರ್ ಏನಾಗ್ತದೆ, D is equals to two R. ಹಾಗಾಗಿ R is equals to D by two ಆಗ್ತದೆ. ಸೊ ಹಾಗಾಗಿ ಸೆವೆನ್ ಆಗ್ತದೆ. ಹಾಗಾಗಿ ವೃತ್ತದ ಪರಿಧಿಯನ್ನು ಕಂಡುಹಿಡಿಯಲಿಕ್ಕೆ C is equals to two pi r. So two into twenty two by seven into seven, seven seven cancel ಆದರೆ ಫಾರ್ಟಿ ಫೋರ್ ಸೆಂಟಿಮೀಟರ್ ಆಗ್ತದೆ. ಹಾಗಾಗಿ ಆಪ್ಷನ್ ಬಿ ಹಾಗಾಗಿ option B is the right answer. Next ಏಳನೇ ಪ್ರಶ್ನೆ, ಅಂಚಿನ ಉದ್ದ ಐದು ಸೆಂಟಿಮೀಟರ್ ಇರುವ ಗ ಚೌಕಘನದ ಘನಫಲ ಕೇಳಿದ್ದಾರೆ. ಸೊ ನಮಗಲ್ಲಿ ಘನಫಲ ಕ್ಯಾಲ್ಕುಲೇಟ್ ಮಾಡಿದರೆ ಚೌಕಘನದ್ದು ಎಲ್ ಕ್ಯೂಬ್ ಆಗಿರ್ತದೆ. ಹಾಗಾಗಿ ಸೊ ಅದು one twenty five centimetre cube ಆಗ್ತದೆ. ಎಂಟನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಇಪ್ಪತ್ತು ಪದಗಳಿವೆ. ಮೊದಲ ಪದ ಎರಡು ಮತ್ತು ಕೊನೆಯ ಪದ ಎಪ್ಪತ್ತೆಂಟು ಆಗಿದ್ದಾಗ ಸಮಾಂತರ ಶ್ರೇಣಿ ಏನಾಗಿರ್ತದೆ? ಸೊ ಆಬ್ವಿಯಸ್ಲಿ ಈಸಿಯಾಗಿ ನಾವು ಒಂದು ಸಮಾಂತರ ಶ್ರೇಣಿ ಇಪ್ಪತ್ತು ಪದ, ಮೊದಲನೇ ಪದ ಎರಡು, ಕೊನೆಯ ಪದ ಎಪ್ಪತ್ತೆಂಟು. ಕೊನೆಯ ಪದ ಅಂತೇಳಿದ್ರೆ ಇಪ್ಪತ್ತನೇ ಪದನೇ ಎಪ್ಪತ್ತೆಂಟು ಆಗಿರ್ತದೆ. ಹಾಗಾಗಿ ನಮಗೆ ಅಲ್ಲಿ ಎ ಎನ್ ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ ಮತ್ತು ಎ ಕೊಟ್ಟಿದ್ದಾರೆ. ಸೊ ನಮಗಲ್ಲಿ ಸಮಾಂತರ ಶ್ರೇಣಿ two comma six comma ten ಆಗ್ತದೆ. ಇದಿಷ್ಟು one word answers. Next one marks questions. ಒಂಬತ್ತನೇ ಪ್ರಶ್ನೆ, ಎಪ್ಪತ್ತನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. Two into five into seven ಅಂತ ಮಾಡ್ಬೋದು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿದ್ದಾಗ ಎಷ್ಟು ಪರಿಹಾರ ಹೊಂದಿರ್ತವೆ? ಸೊ ಛೇದಿಸುವ ರೇಖೆಗಳಂದ್ರಲ್ಲಿ ಒಂದು ಪರಿಹಾರ ಅಥವಾ ಅನನ್ಯ ಅಂತ ಹೇಳಿ ಬರೀಬೋದು. ಆಮೇಲೆ ಐಕ್ಯಗೊಳ್ಳುವ ಅಂದ್ರಲ್ಲಿ ಅಪರಿಮಿತ ಪರಿಹಾರಗಳು, ಸಮ ಸಮಾಂತರ ಅಂತ ಹೇಳಿದ್ರಲ್ಲಿ ಯಾವುದೇ ಪರಿಹಾರ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಹನ್ನೊಂದನೇ ಪ್ರಶ್ನೆ, P of x is equals to x square minus twenty five ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಬರೆಯಿರಿ. ಸೊ ಶೂನ್ಯತೆ ಬಹಳ ಈಸಿ ಮಕ್ಕಳ. X square is equals to twenty five ಆಗುತ್ತೆ. X is equals to plus or minus five ಆಗ್ತದೆ. ಹಾಗಾಗಿ ಇಲ್ಲಿ ಪ್ಲಸ್ ಫೈವ್ ಮತ್ತು ಮೈನಸ್ ಫೈವ್ ಎರಡೂ ಶೂನ್ಯತೆಗಳನ್ನು ಹೊಂದಿದೆ. ಸೊ ಈ ರೀತಿಯ ಲೆಕ್ಕವನ್ನು ಬಿಡಿಸಿ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರ ವೃತ್ತ ಕೇಂದ್ರ, ಓ ಎ ತ್ರಿಜ್ಯ ಮತ್ತು ಎ ಪಿ ಸ್ಪರ್ಶಕ, ಕೋನ O P A is equals to ನಲವತ್ತು ಡಿಗ್ರಿ ಆದರೆ ಕೋನ ಎ ಒ ಪಿಯನ್ನು ಕಂಡುಹಿಡಿಯಿರಿ. ಸೊ ಕೋನ ಎ ಒ ಪಿ ಬಹಳ ಈಸಿ ಮಕ್ಕಳ. ಸೊ ಅದು ಐವತ್ತು ಡಿಗ್ರಿ ಯಾಕೆ ಅಂತ ಹೇಳಿದರೆ, ಸೊ ಇಲ್ಲಿ ಎರಡು ಸ್ಪರ್ಶಕ, ಇಲ್ಲಿ ನಮಗೆ ನಲವತ್ತು ಡಿಗ್ರಿ ಅಂದರೆ ಇಲ್ಲಿ ಲಂಬವನ್ನು ಉಂಟು ಮಾಡ್ತದೆ ಸ್ಪರ್ಶ ಬಿಂದುವಿನಲ್ಲಿ. ಹಾಗಾಗಿ ತೊಂಬತ್ತು ಪ್ಲಸ್ ನಲವತ್ತು ನೂರ ಮೂವತ್ತಾಗುತ್ತೆ. ನೂರ ಎಂ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಸೊ ನೂರ ಎಂಬತ್ತರಿಂದ ನೂರ ಮೂವತ್ತನ್ನ ಕಳೆದ್ರೆ ಐವತ್ತು ಉಳಿಯುತ್ತೆ. ಹಾಗಾಗಿ ಕೋನ ಎ ಒ ಪಿ ಐವತ್ತು ಡಿಗ್ರಿ ಆಗ್ತದೆ. ನೆಕ್ಸ್ಟು ಹದಿಮೂರನೇದು, ಕೊಟ್ಟಿರುವ ಚಿತ್ರದಲ್ಲಿ ಕೋನ X Y is equals to ತೊಂಬತ್ತು ಡಿಗ್ರಿ ಆದರೆ ಸೈನ್ ಆಲ್ಫಾ ಮತ್ತು ಸೈನ್ ಆಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ವೆರಿ ಈಸಿ ಮಕ್ಕಳು, ಅಭಿಮುಖ ಬಾಹು ಬೈ ವಿಕರ್ಣ. ಸೊ ಹಾಗಾಗಿ ಐ ಮೂರು ಭಾಗಿಸು ಐದು ಆಗ್ತದೆ. ನೆಕ್ಸ್ಟು ತ್ರಿಜ್ಯ ಆರ್ ಮಾನಗಳಿರುವ ಘನ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು ಹಿಡಿಯಲು ಬಳಸುವ ಸೂತ್ರ A is equals to three pi r square ಆಗ್ತದೆ. ಹದಿನೈದನೇ ಪ್ರಶ್ನೆ, ಸೊ ಕೊಟ್ಟಿರುವ ಚಿತ್ರದಲ್ಲಿ E F parallel to B C, E F ಆರು ಸೆಂಟಿಮೀಟರ್, ಬಿ ಸಿ ಹನ್ನೆರಡು ಸೆಂಟಿಮೀಟರ್ ಮತ್ತು A E is equals to ಮೂರು ಸೆಂಟಿಮೀಟರ್ ಆದರೆ ಎ ಬಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ, ಸೊ ಇಲ್ಲಿ ಥೇಲ್ಸ್ನ ಪ್ರಮೇಯವನ್ನು ಬಳಸಿ ಮಕ್ಕಳ. ಸೊ ಅಲ್ಲಿಗೆ ನಮಗೆ ಎ ಬಿ ಹತ್ತು ಸೆಂಟಿಮೀಟರ್ ಆಗ್ತದೆ.
ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, P of x is equals to ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಕ್ಯೂಬ್ ಮೈನಸ್ ಏಳು ಎಕ್ಸ್ ಪ್ಲಸ್ ಒಂದು ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಸೊ ಮಹತ್ತಮ ಘಾತ ಯಾವುದು ಜಾಸ್ತಿ ಇರುತ್ತೆ ಅದೇನೇ ಎಕ್ಸ್ ಘಾತ ಮೂರಿರೋದ್ರಿಂದ ಸೊ ಡಿಗ್ರಿಯಲ್ಲಿ ಏನಾಗಿರ್ತದೆ, ಮೂರಾಗಿರ್ತದೆ. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸಲ್ಲಿ ಕೇಳಿರ್ತಾರೆ. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, very important. Two plus root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಇಲ್ಲಿ ಎರಡು ಅಂಕಕ್ಕಾದರೂ ಕೇಳ್ಬೋದು, ಮೂರು ಅಂಕಕ್ಕೆ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಕೇಳ್ಬೋದು, ರೂಟ್ ಫೈವ್ ಕೇಳ್ಬೋದು. ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ದೀರ್ಘ ಭಾಗಾಕಾರ ಕ್ರಿಯೆಯನ್ನು ಮಾಡದೆ ಏಳು ಭಾಗಿಸು ಇನ್ನೂರು ಈ ಭಾಗಲಬ್ಧ ಸಂಖ್ಯೆಯು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆಯೇ ಅಥವಾ ಅಂತ್ಯಗೊಳ್ಳದೆ ಆವರ್ತವಾಗುವ ದಶಮಾಂಶ ವಿಸ್ತರಣೆ ಹೊಂದಿದೆಯೇ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ ಮಕ್ಕಳು. ಸೊ ಈ ರೀತಿ ನೋಡಿ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. ಪ್ರತಿ ಸ್ಟೆಪ್ಗಳಿಗೂ ನಿಮಗೆ ಅಂಕಗಳನ್ನ ಕೊಡಲಾಗ್ತದೆ. ಹಾಗಾಗಿ ನಿಮಗೆ ಇದು ಯೂಸ್ಫುಲ್ ಆಗ್ತದೆ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಇದೆ. ಸೊ ಹಾಗಾಗಿ ಕೂಡಿಸಿದ್ರೆ ಕ್ಯಾನ್ಸಲ್ ಆಗ್ತದೆ. So three x is equals to nine ಬರ್ತದೆ, x is equals to three. ಬೆಲೆಯನ್ನು ಒಂದಕ್ಕೆ ಆದೇಶಿಸಿದರೆ ವೈ ಬೆಲೆ ಎರಡು ಆಗ್ತದೆ ನೋಡಿ. ಹಾಗಾಗಿ ಕರೆಕ್ಟು ಸ್ಟೆಪ್ಸನ್ನು ಫಾಲೋ ಮಾಡ್ತಾ ಹೋಗಿ. ಸೊ ಹಾಗಾಗಿ ಪ್ರತಿ ಸ್ಟೆಪ್ಸಿಗೂ ನಿಮ್ಗೆ ಅಂಕ ಇರ್ತದೆ. ಸೊ ಇಲ್ಲಿ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಎಸ್ ಎನ್ ಅನ್ನು ಬಳಸಬೇಕು. ಫಸ್ಟು ಏನು ಡಾಟಾ ಕೊಟ್ಟಿದ್ದಾರೆ ಬರ್ಕೊಳ್ಳಿ. ಎ ಐದು, ಡಿ ಆರು, ಎನ್ ಇಪ್ಪತ್ತಾಗ್ತದೆ. ಸೊ ಅದಕ್ಕೆ ಅರ್ಧ ಮಾರ್ಕ್ಸ್ ಸಿಗ್ತದೆ. ನೆಕ್ಸ್ಟ್ ಎಸ್ ಎನ್ ಸೂತ್ರ ಬರೀಲಿಕ್ಕೆ ಅರ್ಧ ಮಾರ್ಕ್ಸು, ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ ಕಂಡುಹಿಡಿಲಿಕ್ಕೆ ಹಾಫ್ ಮಾರ್ಕ್ಸ್. ಹಾಗಾಗಿ ಕರೆಕ್ಟಾಗಿ ಸಾಲ್ವ್ ಮಾಡಿ. ನೆಕ್ಸ್ಟ್ ನಮಗೆ ಸೂತ್ರವನ್ನು ಉಪಯೋಗಿಸಿ ವರ್ಗ ಸಮೀಕರಣದ ಈ ಬಾರಿ ಕ್ಯಾನ್ಸಲ್ ಮಾಡಿದ್ದಾರೆ. X square minus six x plus two is equals to zero ಈ ವ ಸಮೀಕರಣದ ಮೂಲಗಳನ್ನು ವರ್ಗ ಪೂರ್ಣಗೊಳಿಸು. ಸೊ ಎರಡೂ ವಿಧಾನವೂ ಸಹ ಈ ಬಾರಿ ಎಕ್ಸಾಮ್ಗೆ ಇಲ್ಲ ಮಕ್ಕಳು, ಹಾಗಾಗಿ ಅದನ್ನು ಬಿಟ್ಬಿಡಿ. ನೆಕ್ಸ್ಟ್ ನಮಗಿಲ್ಲಿ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಫೋರ್ ಕಾಮ ಮೈನಸ್ ತ್ರೀ ಮತ್ತು ಏಯ್ಟ್ ಕಾಮ ಫೈವ್ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಇಷ್ಟು ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. First x one y one ಬರ್ಕೊಳ್ಳಿ, x two y two, m one m two. So ಈ ರೀತಿ ಬರ್ಕೊಂಡ್ರೆ ನಿಮಗೆ ಈಸಿಯಾಗಿ ವ್ಯಾಲ್ಯೂಸನ್ನು ಹಾಕಲಿಕ್ಕೆ ಆಗ್ತದೆ. ಸೊ ಸೂತ್ರವನ್ನು ಬರೀರಿ, ಅರ್ಧ ಅಂಕ ಸಿಗ್ತದೆ. ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡೋದಕ್ಕೆ ಅರ್ಧ ಅಂಕ ಸಿಗ್ತದೆ. ನೆಕ್ಸ್ಟ್ ಅದನ್ನು ಆ್ಯಡ್ ಮಾಡಿ ಡಿವೈಡ್ ಎಲ್ಲ ಮಾಡಿ ಕರೆಕ್ಟಾಗಿ ಸೆವೆನ್ ಕಾಮ ತ್ರೀ ಅಂತ ಬರೆಯೋದ್ರಿಂದ ನಿಮಗೆ ಇನ್ನು ಒಂದು ಅಂಕ ಸಿಗ್ತದೆ. ಹಾಗಾಗಿ ಪ್ರತಿ ಸ್ಟೆಪ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಸಂಭವನೀಯತೆ ಮೇಲೆ ಈ ಕೆಳಗಿನವುಗಳಲ್ಲಿ ಅಸಂಭವ ಘಟನೆಯನ್ನು ಗುರುತಿಸಿ ಮತ್ತು ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ಕುಂದಿಲ್ಲದ ನಾಣ್ಯವೊಂದನ್ನು ಒಂದು ಬಾರಿ ಚಿಮ್ಮಿದಾಗ ಶಿರಾ ಮತ್ತು ಪುಚ್ಚ ಎರಡನ್ನ ಪಡೆಯುವಂಥ ಸಂಭವನೀಯತೆ. ಸೊ ಇಲ್ಲಿ ಅಸಂಭವ ಘಟನೆ, ಏಕೆಂದರೆ ಘಟನೆ ಎ ಒಂದು ಅಸಂಭವ. ಸೊ ಯಾಕೆ ಅಂತ ಹೇಳ್ತೀವಿ. ಸೊ ಇಲ್ಲಿ ಪಿ ಆಫ್ ಇ ಏನಾಗ್ತದೆ, ಯಾವಾಗಲೂ ಝೀರೋ ಆಗಿರ್ತದೆ. ಹಾಗಾಗಿ ಅದು ಏನಾಗ್ತದೆ, ಸೊ ಘಟನೆ ಎಯನ್ನು ನಾವು ತೆಗೆದುಕೊಳ್ತೀವಿ. ನೆಕ್ಸ್ಟು ಕನ್ಸ್ಟ್ರಕ್ಷನ್ ಇಲ್ಲ ಮಕ್ಕಳ ಈ ಬಾರಿ ನಿಮಗೆ. ನೆಕ್ಸ್ಟ್ ಮೂರು ಅಂಕಕ್ಕೆ ಬಂದರೆ ಇಲ್ಲಿ ನಮಗೆ ಶೂನ್ಯಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಿದ್ದಾರೆ. ವರ್ಗ ಬಹುಪದೋಕ್ತಿ ಕಂಡುಹಿಡಿದು ಬಹುಪದೋಕ್ತಿ ಶೂನ್ಯತೆಯನ್ನು ಕಂಡುಹಿಡಿಬೇಕು. ಸೊ ಶೂನ್ಯತೆಗಳ ಮೊತ್ತ ಅಂತ ಹೇಳಿದರೆ alpha plus beta is equals to c by a. So ಹಾಗಾಗಿ ಶೂನ್ಯತೆ ಮೊತ್ತ ಏನಾಗ್ತದೆ, ಸೊ ಶೂನ್ಯತೆ ಮೊತ್ತ ಏನಾಗ್ತದೆ, ಸೊ ಸಿ ಬೈ ಎ ಅಂತ ಹೇಳಿ ತೆಗೆದುಕೊಂಡಾಗ so x square minus alpha plus beta, so seven x plus twelve ಆಗ್ತದೆ. ಸೊ ಅದನ್ನು ಅಪವರ್ತಿಸಿದರೆ ನಮಗೆ ಇನ್ನೆರಡು ಶೂನ್ಯತೆಗಳು ಬರ್ತದೆ. ಸೊ ಹಾಗಾಗಿ ಲೆಕ್ಕವನ್ನು ಸೊ ಲೆಕ್ಕವನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ. ಸೊ ನೋಡಿ, ಇಪ್ಪತ್ತೇಳನೇದು ನಿಮಗೆ ವರ್ಗ ಸಮೀಕರಣದ ಮೇಲೆ ಕೇಳಿದ್ದಾರೆ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಸೊ ಇದರ ಪಿ ಡಿ ಎಫನ್ನು ನಾನು ನಿಮಗೆ ಕೊಟ್ಟಿರ್ತೀನಿ ಟೆಲಿಗ್ರಾಮ್ ಗ್ರೂಪ್ಗೆ ಹೋಗಿ. ಸೊ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಜಾಯ್ನ್ ಆಗಿ ಮಕ್ಕಳ, ಎಲ್ಲ ಯಾವೆಲ್ಲ ನಾವು P D S P D ಎಫ್ಗಳನ್ನು ಹಾಕ್ತೀವಿ ಅದೆಲ್ಲ ನಿಮಗೆ ಅಲ್ಲಿ ಸಿಗ್ತದೆ. ಹಾಗಾಗಿ ಅದರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಇದಿಷ್ಟು ಸಾಕು ನಿಮಗೆ ಅಂತ ಅಂದ್ಕೊತೀನಿ. ಆಲ್ರೆಡಿ ಒಂದು model question paper Kannada medium, English medium ಎರಡಕ್ಕೂ ಕೊಟ್ಟಿದ್ದೀನಿ. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ ಸಾಕು. ಜಸ್ಟ್ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು ಸರಿ ಗ್ಲ್ಯಾನ್ಸ್ ಮಾಡ್ಕೊಳ್ಳಿ. ಆಗ ನಿಮಗೆ ಎಕ್ಸಾಮ್ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಯಾವುದೇ ರೀತಿಯ ಹೊಸ ಕಾನ್ಸೆಪ್ಟನ್ನು ನೋಡ್ಕೊಬಿಡಿ. ಸೊ ಸಂಖ್ಯಾಶಾಸ್ತ್ರದಿಂದ ನೇರ ವಿಧಾನದಿಂದ ಸರಾಸರಿ ಮತ್ತು ಬಹುಲಕ ಎರಡನ್ನು ಪ್ರಾಕ್ಟೀಸ್ ಮಾಡಿ. ಮಧ್ಯಾಂಕ ನಿಮಗಾದರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಂದರೆ ಎರಡನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅಟೆಂಡ್ ಮಾಡ್ಬೋದಾಗ್ತದೆ. ಸೊ ಹಾಗಾಗಿ ಇದಿಷ್ಟು ಪ್ರಶ್ನೆಗಳು ಇದಿಷ್ಟು ಪ್ರಶ್ನೆಗಳು ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಪ್ರಮೇಯಗಳನ್ನು ಮಿಸ್ ಮಾಡ್ಕೋಬೇಡಿ. ಏಳು ಅಂಕಕ್ಕೆ ಪ್ರಮೇಯ ಇರ್ತದೆ. ಸೊ ಹಾಗಾಗಿ ಆದಷ್ಟು ಪ್ರಮೇಯಗಳನ್ನ ನೀಟಾಗಿ ಚಿತ್ರವನ್ನು ಬಿಡಿಸಿ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಪ್ರೂಫ್ ಎಲ್ಲ ಮಾಡೋದನ್ನು ನೀವು ತೋರಿಸ್ಬೇಕಾಗುತ್ತೆ. ಮತ್ತು ನಿಮಗೆ ಛಾಯೆಗೊಳಿಸೋ ಭಾಗದ ವಿಸ್ತೀರ್ಣ ಕಂಡುಹಿಡಲಿಕ್ಕೆ ಕೇಳ್ತಾರೆ. ಬಹಳ ಈಸಿ ಮಕ್ಕಳ, ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಅರ್ಥ ಮಾಡಿಕೊಂಡು ಅಲ್ಲಿ ಉದ್ದ ಕೇಳಿದಾರ ಅಥವಾ ವಿಸ್ತೀರ್ಣ ಕೇಳಿದಾರ ತ್ರಿಜ್ಯಾಂತರ ಖಂಡದ ನೋಡಿಕೊಂಡು ಸೊ ನೋಡಿಕೊಂಡು ಸೂತ್ರವನ್ನು ಹಾಕಿದರೆ ನಿಮಗೆ ಈಸಿಯಾಗಿ ಮಾರ್ಕ್ಸ್ಗಳನ್ನು ಪಡ್ಕೊಬೋದು. ಹಾಗಾಗಿ last May fourth May fifth ಮೇನಿಗೆ ಬಂದರೆ ಒಂದು ನಕ್ಷೆ ಇರ್ತದೆ. ಸೊ ಸಮೀಕರಣವನ್ನು ಬಿಡಿಸಿ ಬಿಡಿಸ್ಬಿಟ್ಟು ನೀಟಾಗಿ ನಕ್ಷೆಯನ್ನು ಹಾಕಿ ನಿಮಗೆ ಪೂರ್ಣಾಂಕಗಳು ಸಿಗ್ತದೆ. ಮತ್ತು ಅಲ್ಲಿ ಒಂದು ಸಮಾಂತರ ಶ್ರೇಣಿ ಮೇಲೆ ಕೇಳಿರ್ತಾರೆ, ಇನ್ನೊಂದು ಪ್ರಮೇಯ ಇರ್ತದೆ, ಮತ್ತು ಇನ್ನೊಂದು ನಿಮಗೆ ತ್ರಿಕೋನಮಿತಿಯ ಅನ್ವಯದ ಮೇಲೆ ಇರ್ತದೆ. ಹಾಗಾಗಿ ಅಷ್ಟು ಲೆಕ್ಕವನ್ನು ಬಿಡಿಸಿ ಲಾಸ್ಟ್ ಮೇನಿಗೆ ಹೋದರೆ ನಿಮಗೆ ಒಂದು ಮೇಲ್ಮೈ ವಿಸ್ತೀರ್ಣ ಮತ್ತು ಗ ಘನಫಲಗಳು, ಸೊ ಅದರ ಮೇಲೆ ನಿಮಗೆ ಒಂದು ಲೆಕ್ಕವನ್ನು ಕೇಳಿರ್ತಾರೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಚೆನ್ನಾಗಿ ಬರೀರಿ, ಈಸಿಯಾಗಿರ್ತದೆ.
ಸೊ ಈಸಿ ಇರ್ತದೆ, ಸ್ವಲ್ಪ ನೀವು ಅರ್ಥ ಮಾಡಿಕೊಂಡ್ರೆ ಸಾಕು. ನಿಮ್ಮ model question paper state level ಪ್ರಿಪ್ರೇಟ್ರಿಯನ್ನು miss ಮಾಡದೆ ಇನ್ನೊಂದು ಬಾರಿ ಗ್ಲ್ಯಾನ್ಸ್ ಮಾಡಿ ಎಕ್ಸಾಮ್ ಬರೀಲಿಕ್ಕೆ ಹೋಗಿ. ಆಲ್ the best ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.